ನೀವೇನಾದ್ರೂ ಕೆ ಸಿ ಇ ಟಿ ಎಕ್ಸಾಮ್ಗೆ ಅಪ್ಲೈ ಮಾಡಿದ್ದೀರಾ ಅಂತ ಹೇಳಿದ್ರೆ ಹಾಲ್ ಟಿಕೆಟ್ಗೆ ಸಂಬಂಧಪಟ್ಟ ಹಾಗೆ ತುಂಬಾನೇ ಇಂಪಾರ್ಟೆಂಟ್ ಆಗಿರುವಂತಹ ಕೆಲವೊಂದಿಷ್ಟು ಅಪ್ಡೇಟ್ಗಳಿದಾವೆ. ಸೊ ಇದನ್ನ ಮಿಸ್ ಮಾಡದೆ ತಿಳ್ಕೊಳ್ಳಿ. ಹಾಗೆಯೇ ನೀವು ಕೆ ಸಿ ಇ ಟಿ ಎಕ್ಸಾಮ್ಗೆ ಹಾಲ್ ಟಿಕೆಟ್ ಅನ್ನ ತಗೊಂಡು ಹೋಗುವಾಗ ಈ ತಪ್ಪುಗಳನ್ನ ಅವಾಯ್ಡ್ ಕೂಡ ಮಾಡಬೇಕಾಗಿರತ್ತೆ. ಸೊ ಹೀಗಾಗಿನೇ ವಿಡಿಯೋ ತುಂಬಾನೇ ಇನ್ಫಾರ್ಮೇಟಿವ್ ಆಗಿರುತ್ತೆ. ವಿಡಿಯೋನ ಮಿಸ್ ಮಾಡ್ಕೊಳ್ಳದೆ ಪೂರ್ತಿಯಾಗಿ ನೋಡಿ, ಹಾಗೇನೆ ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿ. ಸೊ ಇವಾಗ ನೇರವಾಗಿ ವಿಷಯಕ್ಕೆ ಬರೋಣ. ನಿಮ್ಮ ಹಾಲ್ ಟಿಕೆಟ್ ಅನ್ನ ನೀವು ಈಗಾಗಲೇ ಡೌನ್ಲೋಡ್ ಮಾಡ್ಕೊಂಡಿರಬಹುದು. ಡೌನ್ಲೋಡ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, ಈ ಒಂದು ವೆಬ್ಸೈಟ್ ವಿಸಿಟ್ ಮಾಡಿ, ಅಲ್ಲಿಂದ ನೀವು ಡೌನ್ಲೋಡ್ ಮಾಡ್ಕೊಳ್ಬಹುದು. ಸೊ ಹಾಲ್ ಟಿಕೆಟ್ ಅನ್ನ ಡೌನ್ಲೋಡ್ ಮಾಡ್ಕೊಂಡಾದ್ಮೇಲೆ ಅದ್ರ ಮೇಲೆ ಪ್ರಿನ್ಸಿಪಲ್ ಸೈನ್ ಅನ್ನ ತಗೊಳ್ಬೇಕಾ ಅಂತ ಹೇಳಿ ತುಂಬಾ ಜನರಿಗೆ ಡೌಟ್ ಇದೆ. ಸೊ ಈ ರೀತಿಯಾಗಿ ಏನಾದ್ರೂ ನಿಮ್ಗೆ ಡೌಟ್ ಇದ್ರೆ ಈ ಸಲ ನೀವು ಪ್ರಿನ್ಸಿಪಲ್ ಸಿಗ್ನೇಚರ್ ಅನ್ನ ಈ ಹಾಲ್ ಟಿಕೆಟ್ ಮೇಲೆ ತಗೊಳ್ಳುವಂತಹ ಅವಶ್ಯಕತೆ ಇಲ್ಲ. ಹಾಗೇನೆ ನಿಮ್ಮ ಹಾಲ್ ಟಿಕೆಟ್ ಅನ್ನ ನೀವು ಚೆಕ್ ಮಾಡಿದ್ರೆ ಎಲ್ಲೂ ಕೂಡ ಪ್ರಿನ್ಸಿಪಲ್ ಸಿಗ್ನೇಚರ್ ಮಾಡೋದಕ್ಕೆ ಸ್ಪೇಸ್ ಅನ್ನ ಕೂಡ ಕೊಟ್ಟಿಲ್ಲ. ಸೊ ಹೀಗಾಗಿ ಈ ಸಲ ಪ್ರಿನ್ಸಿಪಲ್ ಸೈನ್ ಏನಿದೆ ಸೊ ಅದು ಅವಶ್ಯಕತೆ ಇರೋದಿಲ್ಲ. ಇನ್ನು ನೆಕ್ಸ್ಟ್ ನೋಡೋದಾದ್ರೆ ನಿಮ್ಮ ಹಾಲ್ ಟಿಕೆಟ್ ಅನ್ನ ನೀವು ಡೌನ್ಲೋಡ್ ಮಾಡ್ಕೊಳ್ಳಿಕ್ಕೆ ಹೋದ್ರೆ ಒಂದು ಪಿ ಡಿ ಎಫ್ ಡೌನ್ಲೋಡ್ ಆಗುತ್ತೆ. ಅದರಲ್ಲಿ ಮೂರು ಪೇಜಸ್ ಇರುತ್ತೆ. ಸೊ ಮೊದಲನೇ ಪೇಜ್ ಅಲ್ಲಿ ನಿಮ್ಮ ಅಡ್ಮಿಟ್ ಕಾರ್ಡ್ ಇರುತ್ತೆ. ಸೆಕೆಂಡ್ ಪೇಜ್ ಅಲ್ಲಿ ಏನೆಲ್ಲ ಇನ್ಸ್ಟ್ರಕ್ಷನ್ ಇದೆಯೋ ಅದೆಲ್ಲವೂ ಕೂಡ ಅಲ್ಲಿ ಆಡ್ ಆಗಿರುತ್ತೆ. ಇನ್ನು ಮೂರನೇ ಪೇಜ್ ಅಲ್ಲಿ ನಿಮ್ಗೆ ಒಂದು ಒ ಎಂ ಆರ್ ಶೀಟ್ ಅನ್ನ ಕೊಡಲಾಗಿದೆ. ಸೊ ಹೀಗಾಗಿ ಇವಾಗ ಪ್ರಶ್ನೆ ಇರೋದೇನಪ್ಪಾ ಅಂತ ಹೇಳಿದ್ರೆ ಎಕ್ಸಾಮ್ಗೆ ಹೋಗುವಾಗ ಈ ಮೂರು ಪೇಜಸ್ ಗಳನ್ನ ತಗೊಂಡು ಹೋಗ್ಬೇಕಂತ ಹೇಳಿ. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ನಿಮ್ಮ ಅಡ್ಮಿಟ್ ಕಾರ್ಡ್ ಅದಂತೂ ಬೇಕೇ ಬೇಕು. ಸೊ ಇದನ್ನ ನೀವು ಕ್ಯಾರಿ ಮಾಡ್ಲೇಬೇಕು. ಇನ್ನು ಇನ್ಸ್ಟ್ರಕ್ಷನ್ಸ್ ಏನಿದಾವೆ, ಸೊ ಇದು ನಿಮ್ಗೆ ಎಕ್ಸಾಮ್ ಹೇಗಿರತ್ತೆ, ಏನೆಲ್ಲ ಟೈಮ್ ಟೇಬಲ್ ಇರತ್ತೆ, ಏನೆಲ್ಲ ತಗೊಂಡು ಹೋಗ್ಬೇಕು, ಏನೆಲ್ಲ ಅವಾಯ್ಡ್ ಮಾಡ್ಬೇಕು, ಸೊ ಅದ್ರ ಬಗ್ಗೆ ಇನ್ಸ್ಟ್ರಕ್ಷನ್ ಅನ್ನ ಕೊಟ್ಟಿರ್ತಾರೆ. ಸೊ ಅದನ್ನ ನೀವು ಬೇಕಿದ್ರೆ ತಗೊಂಡು ಹೋಗಬಹುದು, ಈ ಪೇಜ್ ಅನ್ನ ಬೇಕಿದ್ರೆ ಕ್ಯಾರಿ ಮಾಡಬಹುದು, ಅಥವಾ ತಗೊಂಡು ಹೋಗದೆ ಇದ್ರೂ ಕೂಡ ಏನೂ ಪ್ರಾಬ್ಲಮ್ ಇಲ್ಲ. ಬಟ್ ಮೊದಲನೇ ಅಡ್ಮಿಟ್ ಕಾರ್ಡ್ ಏನಿದೆ ಇದಂತೂ ಅವಶ್ಯಕತೆ ಇದ್ದೇ ಇದೆ, ಇದನ್ನ ನೀವು ತಗೊಂಡು ಹೋಗ್ಲೇಬೇಕು. ಇನ್ನು ಮೂರನೇದಾಗಿ ಒ ಎಂ ಆರ್ ಶೀಟ್ ಏನಿದೆ, ಸೊ ಇದನ್ನ ನೀವು ತಗೊಂಡು ಹೋಗ್ಲೇಬಾರ್ದು. ಯಾಕೆ ಅಂತ ಹೇಳಿದ್ರೆ ಈ ಒ ಎಂ ಆರ್ ಶೀಟ್ ಅನ್ನ ನಿಮ್ಗೆ ಅವರು ಕೊಟ್ಟಿರೋದು ಡೈರೆಕ್ಟ್ ಆಗಿ ನೀವು ಎಕ್ಸಾಮ್ ಅನ್ನ ಬರೆಯೋಕ್ಕಿಂತ ಮೊದಲು ಒ ಎಂ ಆರ್ ಶೀಟ್ ಅಲ್ಲಿ ಈ ರೀತಿಯಾಗಿ ಸರ್ಕಲ್ ಹಾಕೋದನ್ನ ನೀವು ಕಲೀರಿ. ಈ ರೀತಿಯಾಗಿ ಸರ್ಕಲ್ ಹಾಕೋದನ್ನ ನೀವು ಕಲಿಬೇಕು ಮತ್ತು ಒ ಎಂ ಆರ್ ಶೀಟ್ ಅಲ್ಲಿ ಏನೆಲ್ಲ ಇರುತ್ತೆ, ಹೇಗೆ ಫಿಲ್ ಮಾಡೋದು, ಏನೆಲ್ಲ ಫಿಲ್ ಮಾಡೋದು ಅನ್ನೋದನ್ನ ಒಂದ್ಸಲ ನೋಡ್ಕೊಳ್ಳಿ ಅನ್ನೋದಕ್ಕೋಸ್ಕರ ಮಾತ್ರನೇ ಒ ಎಂ ಆರ್ ಶೀಟ್ ಅನ್ನ ನಿಮ್ಗೆ ಅವರು ಕೊಟ್ಟಿರೋದು. ಅದರ ಹೊರತಾಗಿ ಅದನ್ನ ಕ್ಯಾರಿ ಮಾಡೋದಕ್ಕೆ ಅಲ್ಲ. ಸೊ ಹೀಗಾಗಿ ನೀವು ಎಕ್ಸಾಮ್ ಸೆಂಟರ್ಗೆ ಹೋಗುವಾಗ ಅಡ್ಮಿಟ್ ಕಾರ್ಡ್ ಅನ್ನ ತಗೊಂಡು ಹೋಗಿರಿ. ಈ ಇನ್ಸ್ಟ್ರಕ್ಷನ್ ಇರುವಂತಹ ಪೇಜ್ ಅನ್ನ ನೀವು ತಗೊಂಡು ಹೋದ್ರೂ ಹೋಗಬಹುದು, ಇಲ್ಲ ಅಂತ ಹೇಳಿದ್ರೆ ತಗೊಂಡು ಹೋಗದೇ ಇದ್ರು ಕೂಡ ಏನು ಪ್ರಾಬ್ಲಮ್ ಇಲ್ಲ. ಹಾಗೇನೆ ಈ ಒ ಎಂ ಆರ್ ಶೀಟ್ ಅನ್ನ ನೀವು ಕ್ಯಾರಿ ಮಾಡಲೇಬಾರ್ದು. ಸೊ ಇದಿಷ್ಟು ಇನ್ಫಾರ್ಮೇಶನ್. ಸೊ ಡೌಟ್ ಕ್ಲಿಯರ್ ಆಗಿದೆ ಅಂತ ಅನ್ಕೊಂಡಿದೀನಿ ಈ ವಿಷಯಕ್ಕೆ ಸಂಬಂಧಪಟ್ಟ ಹಾಗೆ. ಇನ್ನು ನೀವೇನಾದ್ರೂ ಅಡ್ಮಿಟ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡುವಾಗ ಅದು ಕಲರ್ ಪ್ರಿಂಟ್ ಅನ್ನ ಡೌನ್ಲೋಡ್ ಮಾಡ್ಬೇಕಾ ಅಥವಾ ಬ್ಲಾಕ್ ಅಂಡ್ ವೈಟ್ ಅನ್ನ ಡೌನ್ಲೋಡ್ ಮಾಡ್ಬೇಕಾ ಅಂತ ಹೇಳಿ ತುಂಬಾ ಜನರಿಗೆ ಪ್ರಶ್ನೆ ಇದೆ. ಸೊ ಇದಕ್ಕೆ ಉತ್ತರ ಏನಪ್ಪಾ ಅಂತ ಹೇಳಿದ್ರೆ ಕಲರ್ ಪ್ರಿಂಟ್ ಅನ್ನು ನೀವು ಡೌನ್ಲೋಡ್ ಮಾಡ್ಕೊಂಡ್ರೆ ಬೆಟರ್. ಯಾಕೆ ಅಂತ ಹೇಳಿದ್ರೆ ಅದರಲ್ಲಿ ನಿಮ್ಮ ಫೋಟೋ ಇರುತ್ತಲ್ವಾ, ಸೊ ಅದು ಕ್ಲಿಯರ್ ಆಗಿ ಕಾಣಿಸುತ್ತೆ. ಸೊ ಎಕ್ಸಾಮ್ ಸೆಂಟರ್ ಒಳಗಡೆ ಬಿಡುವಾಗ ಫೋಟೋ ವೆರಿಫಿಕೇಶನ್ ಕೂಡ ಮಾಡ್ತಾರೆ. ಸೊ ಫೋಟೋದಲ್ಲಿರೋದು ನಿಮ್ದೇನಾ ಮುಖ ಅಂತ ಒಂದ್ಸಲ ಚೆಕ್ ಮಾಡೇ ಮಾಡ್ತಾರೆ. ಸೊ ಹೀಗಾಗಿ ಫೋಟೋ ಕ್ಲಿಯರ್ ಆಗಿ ಕಾಣಿಸುತ್ತೆ ಅಂತ ಹೇಳಿದ್ರೆ ಅದು ಕಲರ್ ಫೋಟೋದಲ್ಲಿ ಕಾಣಿಸುತ್ತೆ. ಬ್ಲಾಕ್ ಅಂಡ್ ವೈಟ್ ಅಲ್ಲಿ ಕ್ಲಿಯರ್ ಆಗೇನೆ ಕಾಣಿಸುತ್ತೆ, ಬಟ್ ಸ್ವಲ್ಪನಾದ್ರೂ ಡೌಟ್ ಅಂತ ಅನ್ಸೋ ರೀತಿ ಆಗಬಹುದು. ಅಂತಹ ಸಿಚುವೇಶನ್ ಎದುರಾಗೋ ಚಾನ್ಸಸ್ ಇರುತ್ತೆ ಬ್ಲ್ಯಾಕ್ ಅಂಡ್ ವೈಟ್ ಪ್ರಿಂಟ್ ಅನ್ನ ನೀವು ತೆಗೆಸಿದ್ರೆ. ಬಟ್ ಕಲರ್ ಪ್ರಿಂಟ್ ತೆಗೆಸಿದ್ರೆ ಯಾವುದೇ ರೀತಿಯಾಗಿ ಪ್ರಾಬ್ಲಮ್ ಇಲ್ಲ. ಸೊ ನೀವಿನ್ನು ಅಡ್ಮಿಟ್ ಕಾರ್ಡ್ ಅನ್ನ ಡೌನ್ಲೋಡ್ ಮಾಡಿಲ್ಲ ಅನ್ನೋದಾದ್ರೆ ಕಲರ್ ಪ್ರಿಂಟ್ ಅನ್ನೇ ಡೌನ್ಲೋಡ್ ಮಾಡ್ಕೊಳ್ಳಿ. ಈಗಾಗಲೇ ಬ್ಲ್ಯಾಕ್ ಅಂಡ್ ವೈಟ್ ಅನ್ನ ಡೌನ್ಲೋಡ್ ಮಾಡಿದ್ದೇನೆ ಅನ್ನೋದಾದ್ರೆ ಅದರಲ್ಲಿ ಫೋಟೋ ಕ್ಲಿಯರ್ ಆಗಿ ಇದೆಯಾ ಇಲ್ವಾ ಅದನ್ನ ಚೆಕ್ ಮಾಡ್ಕೊಳ್ಳಿ. ಕ್ಲಿಯರ್ ಆಗಿ ಕಾಣಿಸ್ತಾ ಇಲ್ಲ ಅನ್ನೋದಾದ್ರೆ ಕಲರ್ ಪ್ರಿಂಟ್ ಅನ್ನೇ ಡೌನ್ಲೋಡ್ ಮಾಡ್ಕೊಳ್ಳೋದು ಬೆಟರ್ ಆಪ್ಷನ್ ಆಗಿರುತ್ತೆ. ಹಾಗೆ ನೀವು ಅಡ್ಮಿಟ್ ಕಾರ್ಡ್ ಅನ್ನ ಏನು ಡೌನ್ಲೋಡ್ ಮಾಡಿರ್ತೀರಾ ಅಥವಾ ಹಾಲ್ ಟಿಕೆಟ್ ಅನ್ನ ಏನು ಡೌನ್ಲೋಡ್ ಮಾಡಿರ್ತೀರಾ, ಅದ್ರ ಮೇಲೆ ಯಾವುದೇ ಕಾರಣಕ್ಕೂ ಏನೂ ಕೂಡ ಬರೀಲಿಕ್ಕೆ ಹೋಗ್ಬೇಡಿ. ಸೊ ಏನೇ ಬರೆದ್ರು ಕೂಡ ಅದು ನಿಮ್ಗೇನೆ ಪ್ರಾಬ್ಲಮ್ ಆಗುತ್ತೆ, ಎಕ್ಸಾಮ್ ಒಳಗಡೆ ನಿಮ್ಗೆ ತಗೊಳ್ಳೋದಿಲ್ಲ. ಫಾರ್ ಎಕ್ಸಾಂಪಲ್, ಮೊದಲನೇ ಎಕ್ಸಾಮ್ ಬರೆದ್ರಿ, ಅವಾಗ ನೀವೇನಾದ್ರೂ ಕ್ವಶನ್ ಅನ್ನ ಸಾಲ್ವ್ ಮಾಡೋದಾಗಿರ್ಬಹುದು ಅಥವಾ ಏನಾದ್ರೂ ಅದ್ರ ಮೇಲೆ ಬರೆದ್ರಿ ಅಂತ ಹೇಳಿದ್ರೆ ಸೆಕೆಂಡ್ ಎಕ್ಸಾಮ್ಗೆ ಎಂಟ್ರಿಯನ್ನ ಪಡ್ಕೊಳ್ಳುವಂತಹ ಸಮಯದಲ್ಲಿ ಸೊ ಏನೋ ಕಾಪಿ ಬರ್ಕೊಂಡು ಬಂದಿದ್ದಾನೆ ಅಂತ ಹೇಳಿ ನಿಮ್ಗೆ ಎಕ್ಸಾಮ್ ಒಳಗಡೆನೆ ಬಿಡೋದಿಲ್ಲ. ಸೊ ಎಂಟ್ರಿ ಸಿಗೋದಿಲ್ಲ ನಿಮ್ಗೆ. ನಿಮ್ಮ ಅಡ್ಮಿಟ್ ಕಾರ್ಡ್ ಏನಿದೆ ಸೊ ಅದನ್ನ ಇನ್ವ್ಯಾಲಿಡ್ ಅಂತ ಅವರು ಕನ್ಸಿಡರ್ ಮಾಡ್ತಾರೆ. ಅದರಿಂದಾಗನೇ ಹೇಳ್ತಾ ಇರೋದು, ಈ ಅಡ್ಮಿಟ್ ಕಾರ್ಡ್ ಮೇಲೆ ನೀವು ಯಾವುದೇ ಕಾರಣಕ್ಕೂ ಏನೂ ಬರೀಲಿಕ್ಕೆ ಹೋಗ್ಬೇಡಿ, ಅದನ್ನ ತುಂಬಾನೇ ಕ್ಲೀನ್ ಆಗಿ ಇಟ್ಕೊಂಡಿರಿ. ಸೊ ಇದಿಷ್ಟು ವಿಷಯ. ಇದನ್ನ ಬಿಟ್ಟು ಅಡ್ಮಿಟ್ ಕಾರ್ಡ್ಗೆ ಸಂಬಂಧಪಟ್ಟ ಹಾಗೆ ಮತ್ತೇನಾದ್ರೂ ಪ್ರಶ್ನೆಗಳಿದ್ರೆ ಕಾಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ, ಅದ್ರ ಬಗ್ಗೆ ಕೂಡ ವಿಡಿಯೋಸ್ ಅನ್ನ ಮಾಡಿ ನಾನು ನಿಮಗೆ ತಿಳಿಸ್ಕೊಡ್ತೀನಿ. ಹಾಗೆಯೇ ಕೆ ಸಿ ಟಿಗೆ ಯಾವ ರೀತಿಯಾಗಿ ಡ್ರೆಸ್ ಕೋಡ್ ಇರುತ್ತೆ ಅನ್ನೋದರ ವಿಡಿಯೋ ಸ್ಕ್ರೀನ್ ಮೇಲೆ ಬರ್ತಾ ಇದೆ ನೋಡಿ, ಅದನ್ನ ಚೆಕ್ ಮಾಡಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡೋದನ್ನ ಮರಿಬೇಡಿ. Thank you so much.